ಆ 100 ಗ್ರಾಂಗಳ ಭಾರ 140 ಕೋಟಿ ಭಾರತೀಯರನ್ನ ಬಹಳಷ್ಟು ಕಾಲ ಕಾಡಲಿದೆ. ಆ 100 ಗ್ರಾಂಗಳ ಭಾರ ಹೊತ್ಕೊಳ್ಳೋದು ಇಡೀ ದೇಶದ ಜನರಿಗೆ ಎಷ್ಟು ಕಷ್ಟ ಅಂತ ಪದಗಳಲ್ಲಿ ವಿವರಿಸೋದು ಕಷ್ಟ, ತೀರಾ ಕಷ್ಟ. ಆ 100 ಗ್ರಾಂಗಳ ಭಾರವನ್ನ ತಮ್ಮ ಮನಸ್ಸಿನಿಂದ ಇಳಿಸೋದು ಪ್ರತಿಯೊಬ್ಬ ಭಾರತೀಯನಿಗೂ ಅದೆಷ್ಟು ಕಷ್ಟವಾಗಲಿದೆ ಅಂತ ಹೇಳೋಕೂ ಅಸಾಧ್ಯ. ಆ 100 ಗ್ರಾಂ ಭಾರ 140 ಕೋಟಿ ಜನರ ಕನಸನ್ನ ನುಚ್ಚು ನೂರು ಮಾಡ್ಬಿಡ್ತು. ಆ 100 ಗ್ರಾಂ ಭಾರ ಹೊರುವ ಸಾಮರ್ಥ್ಯ ಇರುವ ವೆಯ್ಟ್ ಲಿಫ್ಟರ್ ಯಾರಾದ್ರೂ ಇರುವುದು ಸಾಧ್ಯನಾ? ಕಷ್ಟ. ಆ 100 ಗ್ರಾಂ ಭಾರ ತಡೆದುಕೊಳ್ಳೋಕಾಗದೆ ಸುದೀರ್ಘ 24 ವರ್ಷಗಳ ಕಠಿಣ ಪರಿಶ್ರಮ, ನಿರಂತರ ಪ್ರಯತ್ನ, ಛಲ, ಶಿಸ್ತು, ತರಬೇತಿ, ತಾಲೀಮು ಎಲ್ಲವೂ ಕ್ಷಣ ಮಾತ್ರದಲ್ಲಿ ಕುಸಿದು ಬಿದ್ವು. ಆ 100 ಗ್ರಾಂ ಭಾರ 50 ಕೆಜಿಯ ಆ ಅಮಾಯಕ ಪೋರಿಯ ಮೇಲೆ ಅದೆಷ್ಟು ಭಯಾನಕವಾಗಿ ಅಪ್ಪಳಿಸ್ತು ಅಂದ್ರೆ ಆಕೆ ಇನ್ನೆಂದೂ ಎದ್ದೇಳದಂತೆ ನಿಸ್ತೇಜಲಾಗಿ ಬಿಟ್ಲು. ಆ 100 ಗ್ರಾಂ ಅದೆಷ್ಟು ಭಾರವಾಗಿತ್ತು ಅಂದ್ರೆ ಒಂದಿಡೀ ದೇಶವೇ ಆಕೆಯ ಬೆನ್ನ ಹಿಂದೆ ನಿಂತಿದ್ರೂ ಆಕೆಗೆ ಅದನ್ನ ತಾಳ್ಕೊಳ್ಳೋಕೆ ಆಗಲೇ ಇಲ್ಲ. ಆ 100 ಗ್ರಾಂ ಭಾರವನ್ನ 140 ಕೋಟಿ ಜನ ಸೇರಿ ಬೆಲೆ ಕಟ್ಟಿ ಖರೀದಿಸಿ ಆಕೆ ಮೇಲಿಂದ ಇಳಿಸೋಕೂ ಸಾಧ್ಯವಾಗ್ಲಿಲ್ಲ. ಆ 100 ಗ್ರಾಂ ಭಾರ ಅಂತಹ ಅಸಾಮಾನ್ಯ ಛಲಗಾತಿಯನ್ನೇ ಅದೆಷ್ಟು ಕಂಗೆಡಿಸ್ಬಿಡ್ತು ಅಂದ್ರೆ ಆಕೆ ಹತಾಶಳಾಗಿ ನಾನ್ ಸೋತ್ ಹೋದೆ, ನನಗೆ ಇದಕ್ಕಿಂತ ಹೆಚ್ಚು ಹೊರೋಕೆ ಸಾಧ್ಯವಿಲ್ಲ ಅಂತ ಕೈ ಚೆಲ್ಲಿ ಬಿಟ್ಲು. ಆ 100 ಗ್ರಾಂನ ಭಾರಕ್ಕೆ ಕುಸಿದು ಬಿದ್ದ ಕನಸುಗಳು, ಭರವಸೆಗಳು, ನಿರೀಕ್ಷೆಗಳು, ಭಾವನೆಗಳು, ಬಯಕೆಗಳದ್ದು ಒಂದು ಮುಗಿಯದ ಕಥೆ. ಆ 100 ಗ್ರಾಂ ಭಾರ ಎಂದೆಂದಿಗೂ ಹಸಿಯಾಗಿಯೇ ಇರುವ ಗಾಯವಾಗಿ ಪ್ರತಿಯೊಬ್ಬ ಭಾರತೀಯನ ಮೇಲೆ ಉಳಿಯಲಿದೆ. ಆ 100 ಗ್ರಾಂ ಭಾರ ತಪ್ಪಿಸಿಬಿಟ್ಟ ಚಿನ್ನದ ಪದಕದ ನೋವು ಇನ್ನೂ ಅಂತಹ 100 ಚಿನ್ನದ ಪದಕಗಳು ಬಂದ್ರೂ ನಿವಾರಣೆಯಾಗದು. ಆ 100 ಗ್ರಾಂ ಭಾರ ಇಡೀ ಸರ್ಕಾರ, ವ್ಯವಸ್ಥೆ, ಆಳೋರು, ಬಲಾಢ್ಯರು, ಪ್ರಭಾವಿಗಳು, IT cell, ಮಡಿಲ ಮೀಡಿಯಾಗಳು, ಪೊಲೀಸರ ಲಾಠಿ ಇವರೆಲ್ಲರೂ ಸೇರ್ಕೊಂಡು ಉರುಳಿಸೋಕೆ ಹೊರಟಾಗ ಗಟ್ಟಿಯಾಗಿ ನಿಂತಿದ್ದ ಆ ಬಂಡೆಯನ್ನ ಹೊಡೆದುರುಳಿಸಿ ಬಿಡ್ತು. ಆ 100 ಗ್ರಾಂ ಭಾರ ಎಂತೆಂಥವರೆಲ್ಲ ಸೋಲ್ಸೋಕೆ ಶತಪ್ರಯತ್ನ ಮಾಡಿದ್ರೂ ಸೋಲ್ಸೋಕಾಗದ ಆಕೆಯನ್ನ ಅದ್ಯಾವ ಪರಿ ಸೋಲಿಸ್ಬಿಡ್ತು ಅಂದ್ರೆ ಆಕೆ ಇನ್ನು ನನಗೆ ಸ್ಪರ್ಧೆ ಸಹವಾಸನೆ ಬೇಡ ಅಂತ ಅಂದ್ಬಿಟ್ಲು. ಆ 100 ಗ್ರಾಂ ಭಾರ ನೂರಾರು ವರ್ಷಗಳ ಕಾಲ ಇಲ್ಲಿ ಮಹಿಳೆಯ ಮೇಲಾದ ದೌರ್ಜನ್ಯ, ದಬ್ಬಾಳಿಕೆ, ದರ್ಪಗಳ ಸಂಕೇತವಾಗಿ ಆಕೆಯನ್ನ ಪೀಡಿಸ್ತು. ಹಾಗಾದ್ರೆ ಆ 100 ಗ್ರಾಂ ಅದೆಷ್ಟು ದೊಡ್ಡ ಭಾರವಾಗಿತ್ತು.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.